ನಮಸ್ಕಾರ ವೀಕ್ಷಕರೇ, ಇದು ಆಪ್ಕಿ ಆವಾಜ್ ಸುದ್ದಿವಾಹಿನಿ. ರಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿಯ ಆಗಸ್ಟ್ ಹದಿನೇಳು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದಿರುವ ಚುನಾವಣೆ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿ ಹೆಸ್ಕಾಂ ಅಧ್ಯಕ್ಷರು ಸೈಯದ್ ಅಜ್ಜಂಪೀರ್ ಖಾದ್ರಿ ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರಿಂದ ಮನೆ ಮನೆಗೆ ತೆರಳಿ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಪ್ರಚಾರ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹೆಸ್ಕಾಂ ಅಧ್ಯಕ್ಷರು ಸೈಯದ್ ಅಜ್ಜಂಪೀರ್ ಖಾದ್ರಿ ಅವರು ಮಾತನಾಡಿ, ಕಾಂಗ್ರೆಸ್ ಪಕ್ಷ ಎಲ್ಲ ಜನಾಂಗ ಪರವಾಗಿದೆ. ಪಟ್ಟಣ ಪಂಚಾಯಿತಿಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ರಟ್ಟಿಹಳ್ಳಿ ಪಟ್ಟಣ ಅಭಿವೃದ್ಧಿಗೆ ಅನುಕೂಲವಾಗ್ತದೆ. ರಟ್ಟಿಹಳ್ಳಿ ಹೊಸ ತಾಲೂಕು ರಚನೆಯಾಗಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ರಚನೆಯಾಗಿದ್ದು, ಕಾಂಗ್ರೆಸ್ ಸರ್ಕಾರ ಜನಪರವಾಗಿದೆ. ಅದರ ಕಾರಣ ಹದಿನೈದು ವಾರ್ಡ್ಗಳಲ್ಲಿ ಕೂಡ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲುವುದು ಖಚಿತವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಬಸವರಾಜ್ ಹಿರೇಗೊಂಡ, ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷರು, ರಟ್ಟಿಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಪಿಡಿ ಬಸನಗೌಡರು, ಪ್ರಕಾಶ್ ಬನ್ನಿಕೋಡ, ಬಾಬು ಜಡದಿ, ನಸೀರ್ ಸೈಕಲ್ಗಾರ್ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಗಳು ಮುಖಂಡರಿದ್ದರು. ರಟ್ಟಿಹಳ್ಳಿಯಿಂದ ರಶೀದ್ ಅಕ್ಕಿ ಅವರ ವರದಿ.
ಇವತ್ತು ರಟ್ಟಿಹಳ್ಳಿ ಪಟ್ಟಣ ಪಂಚಾಯತಿಯ ಚುನಾವಣೆ ಪ್ರಚಾರಕ್ಕೆ ನಾ ಬಂದಿದ್ದೇನೆ. ಇಲ್ಲಿಯ ಮತದಾರ ಉತ್ಸಾಹ, ನಮ್ಮ ಪಕ್ಷದ ಕಾರ್ಯಕರ್ತರ ಉತ್ಸಾಹ ಎಲ್ಲ, ನಾನು ಓಡಾಟದಲ್ಲಿ ಎಲ್ಲ ಸಾರ್ವಜನಿಕರು, ರೈತರು, ಬಡವರು, ತಾಯಂದ್ರು, ಯುವಕರು ನಮ್ಮ ರಟ್ಟಿಹಳ್ಳಿ ಪಟ್ಟಣ ಪಂಚಾಯತಿಯ ಕಾಂಗ್ರೆಸ್ ಹದಿನೈದು ಅಭ್ಯರ್ಥಿ ಬಹಳ ಒಳ್ಳೆಯವರಿದ್ದಾರೆ, ಹದಿನೈದಕ್ಕೆ ಹದಿನೈದು ಗೆಲ್ಲಿಸ್ತೀವಿ ಅಂತೇಳಿ ಈಗಾಗಲೇ ನಾ ಹೋದಲ್ಲಿ ಎಲ್ಲ ನನಗೆ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡ್ತೀನಿ ಅಂತೇಳಿ ಅವರು ಇವತ್ತು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಪ್ರಾಮಿಸ್ ಮಾಡಿದ್ದಾರೆ. ನನಗೆ ವಿಶ್ವಾಸ ಇದೆ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನಾಯಕತ್ವ, ಡಿ ಕೆ ಶಿವಕುಮಾರ್ ಸಾಹೇಬರ ಸಾಮಾಜಿಕ ನ್ಯಾಯ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಬಡವರ ಪರವಾಗಿ, ರೈತರ ಪರವಾಗಿ ಇದೆ ಅನ್ನುವಂಥದ್ದು ಇವತ್ತು ರಟ್ಟಿಹಳ್ಳಿ ಪಟ್ಟಣ ಪಂಚಾಯತಿ ಚುನಾವಣಾ ಸಂದರ್ಭದಲ್ಲಿ ಸ್ವಯಂ ಪ್ರೇರಿತ ಮತದಾರ ಎದ್ದೆದ್ ಬಂದು ನನಗೆ ಕೈ ಜೋಡಿಸ್ತಾ ಇದಾರೆ, thanks ಹೇಳ್ತಾ ಇದಾರೆ. ಇದು ಎಲ್ಲ ಸಂಕೇತ. ನಮ್ಮ ಪಕ್ಷದ ಹದಿನೈದಕ್ಕೆ ಹದಿನೈದು ಅಭ್ಯರ್ಥಿ ಗೆಲ್ತವೆ. ರಟ್ಟಹಳ್ಳಿ ಪಟ್ಟಣ ಪಂಚಾಯತಿ ಬಿಜೆಪಿ ಮುಕ್ತ ರಟ್ಟಹಳ್ಳಿ ಪಟ್ಟಣ ಪಂಚಾಯತಿ ಆಗ್ತದೆ.
ತಾವೊಬ್ಬ ಪ್ರ- ಪ್ರಬಲ ಮುಸ್ಲಿಂ ನಾಯಕರಿದ್ದೀರಿ. ಆ, ಹದಿನೈದು ವಾರ್ಡ್ಗಳಲ್ಲಿ ಕೆಲವು ವಾರ್ಡ್ಗಳು ಪ್ರಬಲ ಮುಸ್ಲಿಂ ಮತದಾರ ಹೊಂದಿದ್ದಾರೆ. ಸೊ ತಾವು ಈ ಮೂಲಕ ಏನ್ ಸಂದೇಶ ಕೊಡ್ತೀರಿ?
ನೋಡ್ರಿ, ಇದು ಕಾಂಗ್ರೆಸ್ ಪಕ್ಷ ಸಾಮಾಜಿಕ ನ್ಯಾಯ ಕೊಡುವಂತ ಪಕ್ಷ. ಒಬ್ಬೊಬ್ಬರಿಗೆ ಇವತ್ತು ಆಕಾಂಕ್ಷಿಗಳು ಇದ್ರು ಬಹಳಷ್ಟು ಜನ ನಮ್ಮ ಮೈನಾರಿಟಿ, ಅವ್ರಿಗೆ ಅವಕಾಶ ಸಿಗ್ಲಿಲ್ಲ. ಈಗ ನನಗೆ ಶಿಗ್ಗಾಂವ್ ನಾನು ಇಪ್ಪತ್ತೈದು ವರ್ಷ ಪಕ್ಷ ಕಟ್ಟಿದ್ದೆ. ಈ ಬಾರಿ ನನಗೆ ಟಿಕೆಟ್ ಕೊಡ್ಬೇಕಾಗಿತ್ತು, ಕೊಡ್ಲಿಲ್ಲ. ಹೈಕಮಾಂಡ್ ಮತ್ತು ಪಕ್ಷದ ತೀರ್ಮಾನಕ್ಕೆ ನಾ ತಲೆಬಾಗಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಸಿದ್ವಿ. ಇವತ್ತು ಬೇರೆ ಬೇರೆ ರೀತಿಯಿಂದ ಅವಕಾಶ ಸಿಗ್ತೈತೆ ಅವ್ರಿಗೆ ಕೂಡ. ಅವರೆಲ್ಲ ಏನು ಇವತ್ತು ಪಕ್ಷೇತರ ಆಮ್ ಆದ್ಮಿ ಪಾರ್ಟಿ ನಿಟ್ಟಿರ್ತಕ್ಕಂತ ಮೈನಾರಿಟಿ ಅಭ್ಯರ್ಥಿಗಳಿಗೆ ನಾನು ನಿಮ್ಮ ಮುಖಾಂತರ ಅಥವಾ ನಮ್ಮ ಎಲ್ಲ ಮುಖಂಡರ ಮುಖಾಂತರ ನಾನೇ ಸ್ವತಃ ಬಂದು ಅವ್ರಿಗೆ ಹೇಳ್ತೀನಿ, ನೀವು ವಾಪಸ್ ಪಕ್ಷಕ್ಕೆ ಬಂದು ನಮ್ಮ ಪಕ್ಷದ ಅಭ್ಯರ್ಥಿ ಬೆಂಬಲ ಕೊಡ್ರಿ, ನಿಮ್ಗೆ ಅವಕಾಶ ಸಿಗ್ತದೆ. ನಮ್ಮ ಮತದಾರರಲ್ಲಿ ನಿಮ್ಮ ಮುಖಾಂತರ ಕೈ ಮುಗಿದು ಕೇಳ್ತೀನಿ, ಈ ಪಕ್ಷೇತರ ಆಮ್ ಆದ್ಮಿ ಪಾರ್ಟಿಗೆ ವೋಟ್ ಹಾಕಿದ್ರೆ ಸೀದಾ ಡೈರೆಕ್ಟ್ ಬಿಜೆಪಿ ವೋಟ್ ಹಾಕ್ದಂಗೆ ಅದು. ಹಾಗಾಗಿ ನಾನು ಎಲ್ಲ ಮತ ರಟ್ಟಹಳ್ಳಿ ಪಂಚಾಯತಿ ಮತದಾರರಲ್ಲಿ ಕಳ್ಕಳಿ ವಿನಂತಿ ಮಾಡ್ತೇನೆ, ಆಮ್ ಆದ್ಮಿ ಪಾರ್ಟಿ ಪಕ್ಷೇತರ ಯಾರೇ ನಿಲ್ಲಿ, ನನ್ನ ಅಣ್ಣ ತಮ್ಮ ನಿಂತರು ಕೂಡ ಅವರಿಗೆ ವೋಟ್ ಹಾಕ್ಬಾರ್ದು, ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕ್ಬೇಕಂತೇಳಿ ನಿಮ್ಮ ಮುಖಾಂತರ ಹೇಳಿಕೆ ಬಯಸ್ತೇನೆ.